ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಇಂದು ಮುರುಗೋಡ ಪಟ್ಟಣದ ಹೊಸ ಬಸ್ ನಿಲ್ದಾಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸವದತ್ತಿ ತಾಲೂಕಾ ಘಟಕ ವತಿಯಿಂದ ಮುರುಗೋಡ ಮಾರ್ಗವಾಗಿ ಸರಿಯಾದ ವೇಳೆಗೆ ಬಸ್ ಸಂಚಾರ ವ್ಯವಸ್ಥೆ ಮಾಡುವುದು ಹಾಗೂ ಹೆಚ್ಚುವರಿ ಸೊಗಲ ಕ್ಷೇತ್ರಕ್ಕೆ ಹಾಗೂ ತಾಂಡಗಳಿಗೆ ಬಸ್ ವ್ಯವಸ್ಥೆ ಮಾಡುವ ಕುರಿತು ಬೈಲಹೊಂಗಲ ಘಟಕ ವ್ಯವಸ್ಥಾಪಕರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷರು ಉದಯ್ ಕುಮಾರ್ ಚಿಕ್ಕಣ್ಣವರ್, ಭೀಮ್ಶಿ ಕಿವಡಿ, ತಾಲೂಕಾ ಉಪಾಧ್ಯಕ್ಷರು, ಕರವೇ ಪದಾಧಿಕಾರಿಗಳು ಭರತ್ ಚೆನ್ನಣ್ಣವರ್, ಆದಿತ್ಯ ಬಾಳಿಕಾಯಿ, ದೀಪಕ್ ಬಾಳಿಕಾಯಿ, ಅಭಿಷೇಕ್ ಗುರುವನ್ನವರ್, ಗಿರೀಶ್ ಆಳಾಜ್, ಮುತ್ತುರಾಜ್ ಚಿನ್ನಣ್ಣವರ್, ಸಾದಿಕ್ ಸುನದೋಳಿ, ರವಿ ಚೆನ್ನಣ್ಣವರ್ ಸೇರಿದಂತೆ ಇನ್ನು ಅನೇಕರು ಕಾರ್ಯಕರ್ತರು ಭಾಗವಹಿಸಿದ್ದರು.
ಘಟಕ ವ್ಯವಸ್ಥಾಪಕರು, ವಾಯು ಸಾರಿಗೆ ಸಂಸ್ಥೆ ಬೈಲಹೊಂಗಲ್ ಇವರಿಗೆ ಹಾಗೂ ನಮ್ಮ ಆರಕ್ಷಕ ಠಾಣೆಯ ಸಿಬ್ಬಂದಿಗಳಾದ ನಾಮಗೌಡ್ ಸರ್ ಅವರಿಗೂ ಈ ಕರೆ ಯಾಕೆ ಕೊಟ್ಟಿದ್ದೇವೆ ಅಂದ್ರೆ, ಮುರುಗೋಡ್ ಪಟ್ಟಣಕ್ಕೆ ಸರಿಯಾದ ವೇಳೆಗೆ ಬಸ್ ಸಂಚಾರ ವ್ಯವಸ್ಥೆ ಮಾಡುವ ಕುರಿತು. ಇದು ಮುರುಗೋಡ ಪಟ್ಟಣವು ಒಂದು ಇತಿಹಾಸ ಹೊಂದಿದಂತ ಊರಾಗಿದ್ದು, ಈ ಊರನ್ನು ಕಡೆಗಣಿಸುವಂತ ಕೆಲಸ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಹಲವಾರು ಬಾರಿ ಕರ್ನಾಟಕ ರಕ್ಷಣಾ ವೇದಿಕೆಯ ಮುಂದಾಳತ್ವದಲ್ಲಿ ಹಾಗೂ ಹಲವಾರು ಸಂಘಟನೆಗಳ ಮುಖಾಂತರ ಹಲವಾರು ಬಾರಿ ವಿನಂತಿ ಹಾಗೂ ಮನವಿ ಪತ್ರ ಸಲ್ಲಿಸಿ, ಯಾಕಪ್ಪ ಮನವಿ ಪತ್ರ ಸಲ್ಲಿಸುವ ಉದ್ದೇಶ ಅಂದ್ರೆ, ಇದು ಒಂದು ದೊಡ್ಡ ಊರಾಗಿದ್ದು, ಒಂದು ಎರಡು ಇಲ್ಲಿ ಬಸ್ ನಿಲ್ದಾಣ ಆಗುವಂತ ವ್ಯವಸ್ಥೆ ಆಗಬೇಕು. ಮೇಲ್ಗಡೆ ಒಂದು, ಹೈವೇ ಹತ್ರ ಒಂದು, ಹಾಗೂ ಇಲ್ಲಿ ಇರುವಂತ ಹಳೆ ಬಸ್ ನಿಲ್ದಾಣದಲ್ಲಿ ಶೌಚಾಲಯ ಕೊರತೆ ಹಾಗೂ ಸ್ವಚ್ಛತೆ ಕೊರತೆ ಹಾಗೂ ಕಂಟ್ರೋಲರ್ ಕೊರತೆ ಹಾಗೂ ಸರಿಯಾದ ವೇಳೆಯಲ್ಲಿ ಇವಾಗ ಘನ ಸರ್ಕಾರ ಹಲವಾರು ಭಾಗ್ಯಗಳನ್ನು ಕೊಟ್ಟಿದೆ. ಅದರಿಂದ ಶಕ್ತಿ ಯೋಜನೆಯಲ್ಲಿ ಹೆಣ್ಣು ಮಕ್ಕಳು ಜಾಸ್ತಿ ಬಸ್ಸಲ್ಲಿ ತಿರುಗಾಡುವ ಉದ್ದೇಶದಿಂದ ಶಾಲಾ ಕಾಲೇಜುಗಳಿಗೆ ಸುಮಾರು 32 ಹಳ್ಳಿ ಹೊಂದಿರುವಂತಹ ಈ ಊರು, ಈ ಊರಿನಿಂದ ಸಂಚರಿಸಬೇಕಾದ್ರೆ ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಅದಕ್ಕಾಗಿ ಘಟಕ ವ್ಯವಸ್ಥಾಪಕರು ಅತಿ ಶೀಘ್ರದಲ್ಲಿ ಸೊಗಲು ಮಾರ್ಗವಾಗಿ ಹೋಗುವಂತ ಬಸ್ಸುಗಳನ್ನ ಹೆಚ್ಚುವಾಗಿ ಒದಗಿಸಬೇಕು ಹಾಗೂ ಮೇಲುಗಡೆ ಹೊರಟ್ಟ ಶಾಲೆಯಲ್ಲಿ ಒಂದು ಬಸ್ ನಿಲ್ದಾಣ ನಿಲ್ಲುವಂತ ಒಂದು ಸೌಕರ್ಯ ಆಗಬೇಕು. ಹೈವೇ ಹತ್ತಿರ ಒಂದು ನಿಮ್ಮದೇ ಆದಂತ ಇಲಾಖೆ ಹತ್ರ ಒಂದು ಇನ್ನೊಂದು ಬಸ್ ನಿಲ್ದಾಣ ಆಗುವಂತ ಕೆಲಸ ಮಾಡಬೇಕು. ಹಾಗೆ ಬೆಳಿಗ್ಗೆ ಇಲ್ಲಿ ಹೋಗುವಂತ ಸಂಚರಿಸುವಂತ ವಿದ್ಯಾರ್ಥಿಗಳಿಗೆ ಬಸ್ಸಿನ ಅನಾನುಕೂಲತೆ ಐತಿ. ಮತ್ತೆ ಬರುವಂತ ಬಸ್ಸುಗಳು ಮೇಲ್ಗಡೆ ರೋಡಲ್ಲಿ ಹೋಗ್ತಾ ಇದ್ದಾವೆ. ಅದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಅತಿ ಶೀಘ್ರದಲ್ಲಿ ನೀವು ಯಾವ ತರ ಹೇಳ್ತಾರೆ, ಅವ್ರು ನೋಟಿಸ್ ಇಶ್ಯೂ ಮಾಡ್ತಾರೋ ಏನ್ ಮಾಡ್ತಾರೋ ನಮಗೆ ಗೊತ್ತಿಲ್ಲ. ಇನ್ನೇನಾದ್ರೂ ಅವ್ರ ಮೇಲ್ಗಡೆ ಹೋಗಿದ್ದ ಆದ್ರೆ ಇಲ್ಲಿ ಆರಕ್ಷಕ ಠಾಣೆ ಇಲಾಖೆನೂ ಐತಿ, ನೀವು ಸಂಬಂಧಪಟ್ಟ ಇಲಾಖೆಯವರು ಇದಾರೆ. ಇನ್ನು ಕಾನೂನು ನಾವು ಕೈಯಲ್ಲಿ ಎಚ್ಚೆತ್ತುಕೊಂಡು, ನೀವು ಎಚ್ಚೆತ್ತುಕೊಳ್ಳದೆ ಹೋದ್ರೆ ಕಾನೂನು ನಾವು ಕೈಯಲ್ಲಿ ತಗೊಳ್ಳುವಂತ ಕೆಲಸ ಮಾಡ್ತೇವೆ ಅಂತೇಳಿ ಈ ಮುಖಾಂತರ ಸಮಸ್ತ ನಾಗರಿಕರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ತಮಗೆ ಗಡುವು ಕೊಡ್ತಿದೆ ಅಂತೇಳಿ ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.